ಅದನ್ನೇನ್ ಮಾತಾಡುವಂತ ಪರಿಸ್ಥಿತಿ ಇಲ್ಲಿ ಸದ್ಯಕ್ಕ. ಉಳ್ಳಾಗಡ್ಡಿ ನೋಡಿದ್ರ ಹೆಂಗಾಗಿ ಹೋತು. ಆ ಒಂದಿಟ ಉಳ್ಳಾಗಡ್ಡಿ ರೇಟ್ ಹೆಚ್ಚಾತ ಮೀಡಿಯಾದವ್ರು ಮಾಡ್ತಾರ. ಆದ್ರೆ ಏನ್ ಹೇಳಿದ್ರು ಸುದ್ದಿ, ಅವ್ರ ಹಂಗ ತಿನ್ಬೇಡಿದ್ರ ಮೀಡಿಯಾದವ್ರು ಎಲ್ಲಿ ಮಣಿಗ್ಯಾರ ಅನ್ನೋದ ಗೊತ್ತಿಲ್ಲ. ಆ ಟೈಪ್ ಮಾಡಕತ್ತಾರ ಇವ್ರು. ಹೆಂಗ್ ಅನ್ಬೇಕದು ತಿಳಿಯವಲ್ದಾಗೈತಿ. ಆದ್ರ ಕಬ್ಬಿನ ಬೆಲೆ ಈಗ ಈಗ ಎಂಟ ಹತ್ತು ದಿವ್ಸ ಆತು, ರೈತರ ಬೀದಿಯಾಗ ಮನ್ಕೊಂಡ್ರು ಯಾರು ಬರವಲ್ರ. ಈಗೆಲ್ಲ ಗೊಬ್ಬರ ಏನು, ಅದ್ರ ಇದೇನು, ಅದನ್ನೆಲ್ಲ ನೋಡಿದ್ರ ರೈತ ಹೆಂಗ್ ಮಾಡ್ಬೇಕು ಅನ್ನೋದು ತಿಳಿವಲ್ದಾಗೈತಿ. ಮತ್ ರೈತ ದುಡ್ದಾಗನ ಇವ್ರು ಹಸುರು ತಿನ್ನವ್ರದಾರ.
ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಎಲ್ಲ ರೈತ ಹೋರಾಟಗಾರರಿಗೆ ಆತ್ಮೀಯ ಇವತ್ತಿನ ದಿವಸ ನಾವೆಲ್ಲರೂ ಇವತ್ತ ಕಳೆದ ಎಂಟತ್ತು ದಿನಗಳಿಂದ ನಮ್ಮೆಲ್ಲ ರೈತ ಅಂತಂದ್ರು ಮೂಡಲಗಿ ತಾಲೂಕಿನಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತ ಕೇಂದ್ರ ಸರ್ಕಾರ ಇರ್ಬೋದು.
ಗುಜರಾತ್ದಾಗ ನಾಲ್ಕು ಸಾವಿರದ ಎಂಟುನೂರು ಕೊಡಾಕತ್ತಾರ. ಎಷ್ಟು ಕೊಡಾಕತ್ತಾರ? ನಾಲ್ಕು ಸಾವಿರದ ಎಂಟುನೂರು ಕೊಡಾಕತ್ತಾರ. ಆದ್ರೆ ಇಲ್ಲಿ ಇಲ್ಲಿ ಬಹಳ ಕಡಿಮೆ ಐತಿ. ನಾವು ಫ್ಯಾಕ್ಟ್ರಿ ಮಾಲಕರಿಗೆ ನೀವು ಹಿ- ಹಿತಾಸಕ್ತಿ ಕಾಪಾಡಕ ಎದಕ್ಕ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ರಿ. ಇಲ್ಲಿ ಮೂರ್ ಸಾವಿರದ ಐದ್ನೂರು ಯಾಕೆ ಕೊಡ್ಬೇಕು? ಬರೀ ಎಲ್ಲಾರು ಹೇಳಿದ್ರಂತ ಕೇಳೋದು ಬೇಡ. ಯಾಕೆ ಕೊಡ್ಬೇಕು ಅನ್ನೋದು ಕಾರಣ ಹೇಳಿ ಮಾತಾಡ್ರಿ. ಏನ್ ಏನ್ ಖರ್ಚಾಕತಿ?
ಗೆಳೆಯರಂತ ತಿಳ್ಕೊಂಡ ಸಣ್ಣರಿದ್ದ ಕಲಿಯುವಾಗ ರೈತನ ಪಾಠನು ಕೂಡ ಪುಣ್ಯಾತ್ಮರೇ. ಶೀಘ್ರದಲ್ಲಿನೇ ಕೂಡ ನೋಡಿ, ನಿನ್ನೆ ಮೊನ್ನೆ ಪೇಪರ್ ನೋಡಿವೆಲ್ಲ, ಇವರು ರಾಜ್ಯ ಸರ್ಕಾರ ಮೇಲೆ ಕೈ ಇವ್ರು ಮಾಡ್ತಾರೆ, ಕೇಂದ್ರ ಸರ್ಕಾರ ಮೇಲೆ ಕೈ ಅವ್ರು ಮಾಡಿ. ಇವರು ಅಣ್ಣ ತಮ್ಮರು ಏನ್ ಭಾಷಣ ಮಾಡ್ತಾರಲ್ಲ, ದೊಡ್ಡ ದೊಡ್ಡ ಭಾಷಣ ಮಾಡುವವರು ಹತ್ತು ಇಪ್ಪತ್ತು ಫ್ಯಾಕ್ಟರಿ ಇರೋದ್ರಿಂದ ನೀವು ರೈತರನ್ನ ತೊಂದರೆ ಕೊಳ್ಳಾರಂಗ ಶೀಘ್ರದಲ್ಲೇ ಚಲೋ ಯೋಗ್ಯ ಬೆಲೆಯನ್ನು ನಿರ್ಮಿಸಿ ಕಬ್ಬು ಬೆಳೆಗಾರರ ಇನ್ನುಳಿದ ಬೆಲೆಗಳನ್ನು ಕೂಡ ಯೋಗ್ಯ ರೀತಿಯೊಳಗೆ ಬೆಲೆ ಕೊಡಬೇಕು ಅನ್ನೋ ಮಾತನ್ನು ಹೇಳಿ ನೋಡಿ, ವಿಶೇಷವಾಗಿ ಇವತ್ತ ಈ ನಮ್ಮ ರೈತರ ಸಂಘದ ಹೋರಾಟಕ್ಕೆ ನಾವು ಕೂಡ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದು ಕೂಡ ನಮ್ಮದ ಪುಣ್ಯ ಭಾಗ್ಯಶಾಲಿಗಳನ್ನೋ ಮಾತನ್ನು ಹೇಳಿ ಬಹಳ ಶಾಂತರಿಂದ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಕಣ್ತೆರೆಯುವ ಕೆಲಸ ಇದಾಗಬೇಕನ್ನೋ.